Hi guys, welcome back to our YouTube channel.
Hi, back to our YouTube channel. ಇವಾಗ ನಾವೆಲ್ಲಿದ್ದೀವಿ ಅಂದರೆ
Yelahanka New Town Dairy Cross. ಬೆಳಿಗ್ಗೆ ಮನೆಗ್ ಬಿಟ್ಟವರು ಈಗ ಸಿಕ್ಕಿದ್ದಾರೆ ಕೈಗೆ.
ಆಲ್ಮೋಸ್ಟ್ ಒಂದು 8-9 kilometers.
ಮನೆಯಿಂದ ಇಲ್ಲಿವರೆಗೂ.
ಸಿಂಗಾಪುರದಿಂದ yelahanka ಗಣೇಶಗಳ ಜೊತೆಗೆ ನಡ್ಕೊಂಡು ಡ್ಯಾನ್ಸ್ ಆಡ್ಕೊಂಡು ಬೆಳಗ್ಗೆ 10ಕ್ಕೆ ಬಿಟ್ಟಿದ್ದು, ಇವಾಗ ಆಲ್ಮೋಸ್ಟ್ 8 o'clock.
ಈಗ ಆಲ್ರೆಡಿ ನೀವು ನಮ್ಮ ತಮ್ನೇಲ್ ನೋಡಿರೋದ್ರಿಂದ ನಿಮ್ಗೆ ಆಲ್ರೆಡಿ ಒಂದು ಐಡಿಯಾ ಬಂದಿದೆ ನಾವು ಏನು ಕಂಟೆಂಟ್ ಪೋಸ್ಟ್ ಮಾಡ್ತಿದ್ದೀವಿ ಅಂತ.
ಹೌದು, ನಾವು ಇವತ್ತು yelahanka ಸಾಮೂಹಿಕ ಗಣೇಶೋತ್ಸವ ಬಗ್ಗೆ ಪೋಸ್ಟ್ ಮಾಡ್ತಾಯಿದ್ದೀವಿ. ಇದರಲ್ಲಿ 101 ಗಣೇಶ ಐಡಲ್ಸ್ನ ವಿಸರ್ಜನೆ ಮಾಡ್ತಾರೆ. ಆ್ಯಂಡ್ ಎವ್ರಿ ಇಯರು ಇದು ಅಪ್ಡೇಟ್ ಆಗ್ತಾ, ಲೈಕ್ ಎವ್ರಿ ಇಯರು ಪ್ರೀವಿಯಸ್ ಇಯರ್ಗಿಂತ ಇನ್ನೂ ಜೋರಾಗಿ, ಇನ್ನೂ ಹೆಚ್ಚೆಚ್ಚು ಗಣೇಶ ಜೊತೆಗೆ. ಆ್ಯಂಡ್ ಈ ಗಣೇಶೋತ್ಸವನ ನೋಡಿ ಅಕ್ಕಪಕ್ಕದ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಅವರು ಕೂಡ ಅವರು ಅವ್ರ ಕ್ಷೇತ್ರದಲ್ಲಿ ಈ ಥರ ಗಣೇಶೋತ್ಸವನ ಮಾಡಬೇಕು ಅಂತ ಹೇಳಿ ಇನ್ಸ್ಪೈರ್ ಆಗಿ ಅವರು ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಆ್ಯಂಡ್ ಮೋರ್ ಓವರ್ Bengaluru ನಾರ್ತಲ್ಲಿ ಇಷ್ಟು ದೊಡ್ಡದಾಗಿ ಬೇರೆ ಎಲ್ಲೂ ಮಾಡಲ್ಲ.
ಯಾ, ಜಸ್ಟ್ ಲೈಕ್ Mumbai ಯಲ್ಲಿ ಹೆಂಗೆ ನಡೀತೋ ಗಣೇಶೋತ್ಸವ ಅದೇ ರೀತಿಯೇ ಅಷ್ಟೇ ಅದ್ಧೂರಿಯಾಗಿ ಎಸ್,
ಅದೇ ಫೀಲ್ ಇರುತ್ತೆ. Start from 10:30 11, evening 5, 5:30 ಆಗೋ ಅಷ್ಟೊತ್ತಿಗೆ ಆ ಕ್ರೇಜ್ ಇನ್ನು ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ.
ಅಂದರೆ ಹೋಲ್ ಡೇನ ಅಷ್ಟು ರೋಡ್ ಶೋ ಮಾಡ್ಕೊಂಡು ಬಂದಿದ್ರು ಎನರ್ಜಿ ಲೆವೆಲ್ on point, on point.
ಅವತ್ತು ರೋಡ್ಸ್ full close ಇರುತ್ತೆ, ಮೇಯ್ನ್ ರೋಡ್ಸೇ Close ಇರುತ್ತೆ. Starts from Bell Circle to till Yelahanka the roads were closed and alternative roads ಕೊಟ್ಟಿರ್ತಾರೆ.
ನಾವು ಈ ವಿಡಿಯೋ ಮಾಡೋಕ್ಕೂ ಮುಂಚೆ ತುಂಬ ಕಡೆ ರಿಸರ್ಚ್ ಮಾಡಿದ್ವಿ, ತುಂಬ ಜನ ರೀಚ್ ಔಟ್ ಮಾಡಿದ್ವಿ. ಲೈಕ್ ಈ ಪ್ರೊಸೆಷನ್ ಯಾವ ಯಾವ ಇಯರಲ್ಲಿ ಸ್ಟಾರ್ಟ್ ಆಯಿತು, ಹೆಂಗೆ ಸ್ಟಾರ್ಟ್ ಆಯಿತು ಆ್ಯಂಡ್ ಯಾವ ರೀಸನ್ಗೋಸ್ಕರ ಸ್ಟಾರ್ಟ್ ಆಯಿತು ಅಂತ ಎಲ್ಲ ಕೇಳಿದ್ವಿ. ಬಟ್ ನಮಗೆ ಅಷ್ಟಾಗಿ ಕರೆಕ್ಟಾಗಿ ಇನ್ಫಾರ್ಮೇಷನ್ ಸಿಗಲಿಲ್ಲ. ಆ್ಯಂಡ್ ಮೋರ್ ಓವರ್ ಇದರಲ್ಲಿ ನಾವು ಲಾಸ್ಟ್ ಒಂದು 3-4 ಇಯರ್ಸಿಂದ ನಾವು ಅದರಲ್ಲಿ ಹೋಗಿ ಜಾಯ್ನ್ ಆಗಿ ನಾವು ಸೆಲೆಬ್ರೇಟ್ ಮಾಡೋದ್ರಿಂದ ನಮ್ಗೆ ಎಷ್ಟು ಗೊತ್ತೋ ಅದನ್ನು ನಾವು ತಿಳಿಸ್ಕೊಡೋಕ್ಕೆ ಟ್ರೈ ಮಾಡ್ತಿದ್ದೀವಿ. ಆ್ಯಂಡ್ ಇದ್ರ ಬಗ್ಗೆ ಯಾರಿಗೆ ಫುಲ್ ಅಂದರೆ ಕ್ಲಿಯರಾಗಿ ತುಂಬ ಇನ್ಫಾರ್ಮೇಷನ್ ಇದೆ, ಪ್ಲೀಸ್ ನಮಗೂ ತಿಳಿಸ್ಕೊಡಿ ಕಮೆಂಟ್ ಸೆಕ್ಷನಲ್ಲಿ. ಎವ್ರಿ ಇಯರು ಈ ಪ್ರೊಸೆಷನ್ನು MS Palya ಸರ್ಕಲಿಂದ ಸ್ಟಾರ್ಟ್ ಆಗುತ್ತೆ. ಲೈಕ್ MS Palya ಸರ್ಕಲಲ್ಲಿ ಎಲ್ಲ ಜನ ಬಂದು ವೆಯ್ಟ್ ಮಾಡ್ತಿರ್ತಾರೆ. ಸೊ that ಅಲ್ಲಿಗೆ ಸುತ್ತಮುತ್ತಲಿನ ಎಲ್ಲ ಗಣೇಶಗಳು MS Palya ಸರ್ಕಲ್ಗೆ ಬಂದು ಜಾಯಿನ್ ಆಗುತ್ತೆ. ಅಲ್ಲಿಂದ ಸ್ಟಾರ್ಟ್ ಆಗಿ ಜಲ್ಲಿ ಮಿಷಿನ್ ಕ್ರಾಸ್, ಬೆಟ್ಟಹಳ್ಳಿ, ಜಲ್ಲಿ ಮಿಷಿನ್ ಕ್ರಾಸಲ್ಲಿ ಬೆಟ್ಟಹಳ್ಳಿ ಎಲ್ಲ ಗಣೇಶಗಳು ಬಂದು ಹಿಂದೆಗಡೆಗೆ ಜಾಯಿನ್ ಆಗುತ್ತೆ. ಅಲ್ಲಿಂದ ಟುವರ್ಡ್ಸ್ ಅಟ್ಟೂರ್ ಲೇಔಟ್, ಅಟ್ಟೂರಿಂದ yelahanka, yelahanka ಹೋಗಿ ಅಲ್ಲಿಂದ ಅಲಾಳ್ಸಂದ್ರ ಲೇಕ್, ಅಲ್ಲಿ ಗಣೇಶ ಬಿಡೋದಕ್ಕೆ ಎಲ್ಲ ವ್ಯವಸ್ಥೆ ಮಾಡಿರ್ತಾರೆ. ಸೊ ಅಲ್ಲಿ ಎಲ್ಲ ಗಣೇಶನ ಬಿಡ್ತಾರೆ. ಸೊ ಫ್ರಮ್ 10:30 ಇದು ಸ್ಟಾರ್ಟ್ ಆಗಿ 10:30 11ಇಂದ ಸ್ಟಾರ್ಟ್ ಆಗಿ ಮುಗಿಯೋ ಅಷ್ಟೊತ್ತಿಗೆ ಮಿಡ್ ನೈಟ್ವರೆಗೂ ಆಗುತ್ತೆ. Because 101 ಗಣೇಶಗಳು ಒಂದಕ್ಕೊಂದು ಒಂದಕ್ಕೊಂದು ಜಾಯಿನ್ ಆಗ್ತಾ ಬರುತ್ತೆ. ಆ್ಯಂಡ್ ಮಿಡಿಲಲ್ಲಿ ಊಟದ ವ್ಯವಸ್ಥೆ, ನೀರು, and even start from Bettahalli, ಬೆಟ್ಟಹಳ್ಳಿಲಿ ಒಂದು ಕಡೆ ಊಟದ ವ್ಯವಸ್ಥೆ ಇರುತ್ತೆ, ಅಟ್ಟೂರಲ್ಲಿ ಇರುತ್ತೆ. Then Dairy ಸರ್ಕಲಲ್ಲಿ ಇರುತ್ತೆ. ಅದಾದಮೇಲೆ ನ್ಯೂ ಟೌನ್ ರೋಡಲ್ಲಿ ಅಲ್ಲಿ ಎಲ್ಲ ಶಾಪ್ಸ್ ಅವರು ಎಲ್ಲ ಮಜ್ಜಿಗೆ, ಈವ್ನಿಂಗ್ ಟೈಮಲ್ಲಿ ಮಜ್ಜಿಗೆ ಕೊಡ್ತಾರೆ, ನೀರು ಕೊಡ್ತಾರೆ. Then ಅದಾದಮೇಲೆ ಈ ವರ್ಷವೇ ಫಸ್ಟ್ ಟೈಮ್ ನಾನು ಲೈಕ್ ಫ್ರಮ್ ಮನೆಯಿಂದ, ಲೈಕ್ ಸಿಂಗಾಪುರದಿಂದ ಯಲಹಂಕವರೆಗೂ, ಲೈಕ್ ಕೊನೆವರೆಗೂ ಆಲ್ಮೋಸ್ಟ್ ನಾನು ಗಣೇಶ ಪ್ರೊಸೆಷನ್ ಜೊತೆನೇ ನಡ್ಕೊಂಡು ಹೋಗಿದ್ದು. ಎವ್ರಿ ಇಯರು ಸ್ವಲ್ಪ ದೂರ ಲೈಕ್ MS Palya, Bettahalli ಅಲ್ಲಿವರೆಗೂ ಹೋಗ್ತಿದ್ದೆ, ಅಲ್ಲಿಂದ ವಾಪಸ್ ಬಂದುಬಿಡ್ತಿದ್ದೆ. ಬಟ್ ಈ ಟೈಮ್ ಏನೋ ಗೊತ್ತಿಲ್ಲ, ಫುಲ್ಲು ಹೋಗೋಣ ಅಂತ ಅನ್ನಿಸ್ತು. ಗಣೇಶ ಜೊತೆಗೆ ಗಣೇಶಗಳ ಒಂದು ಜೊತೆ ಒಂದು ನಾನು. This was my first time ಇಷ್ಟು ದೂರ ನಾನು ನಡ್ಕೊಂಡು ಹೋಗಿದ್ದು, ಲೈಕ್ ಫ್ರಮ್ ಮನೆಯಿಂದ ಯಲಹಂಕವರೆಗೂ. ಆಲ್ಮೋಸ್ಟ್ ಮಾರ್ನಿಂಗ್ 10:30ಗೆ ಮನೆ ಬಿಟ್ಟಿದ್ದು, ಈವ್ನಿಂಗ್ ನೈಟ್ 8:30 9 ಆಗಿತ್ತು ಮನೆಗೆ ಬಂದಾಗ. Almost 9 kilometers, 9 to 10 kilometers ನಡೆದಿದ್ದೆ. ಆ್ಯಂಡ್ ಅದರಲ್ಲಿ ಸಿಗೋ ಆ ಫೀಲು ಒಳ್ಳೆ ಗೂಸ್ ಬಂಪ್ಸ್ ಥರ, ಫುಲ್ ಟಮಟೆ ಸದ್ದು, DJ sound, and ಎಷ್ಟು ಜನನ ಮೀಟ್ ಆಗ್ತೀನಿ, ಯಾರ್ಯಾರು ಯಾವ ಥರ ಸೆಲೆಬ್ರೇಟ್ ಮಾಡ್ತಿರ್ತಾರೆ, ಆ ಫೀಲೇ ಬೇರೆ. ಎಲ್ಲರೂ ಈ ಥರ ಎಕ್ಸ್ಪೀರಿಯೆನ್ಸ್ನ ಲೈಫಲ್ಲಿ ಒಂದು ಸತಿ ಆದರೂ ಮಾಡಲೇಬೇಕು. So it's totally worth it.
Morning 10:30ಯಿಂದ start ಮಾಡಿದ್ದು, ನೋಡ್ತಾ ನೋಡ್ತಾ ಹೆಂಗೆ ಕತ್ಲಾಯಿತು ಅನ್ನೋದೇ ಗೊತ್ತಾಗಲಿಲ್ಲ. ಆಲ್ಮೋಸ್ಟ್ 7 ಆಗಿತ್ತು. ಆವಾಗ ರಚನಾ ಬಂದು ಜಾಯ್ನ್ ಆದ್ಲು ನನ್ನ.
Gauri ಎಷ್ಟು ಚೆನ್ನಾಗಿದೆ ಅಲ್ಲ? ಗಣೇಶ ಮುಂದೆ, ಪುಟ್ಟ ಗಣೇಶ ಮುಂದೆ.
ಇನ್ನೂ ಒಂದ್ಸತಿ ಎತ್ತುತ್ತಾರೆ ಮುಂದೆ.
Fire went out, lights went down. When you feel lost in your shadow, don't feel alone, don't scream so loud. We are living in this cruel world. Broken but strong, gotta move on. You're not a bakery of life. Equip my soul, find the real gold. I'll fulfill what I started.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ.
Finally ಎಲ್ಲ ಮುಗಿಸಿ ಮನೆ ಕಡೆ ಹೊರಟ್ವಿ. ಟೈಮ್ ಎಷ್ಟು? 9?
ಹಾ, ಯಾ.
9, 9:30. ಇನ್ನ ಪ್ರೊಸೆಷನ್ ನಡೀತಾ ಇದೆ, ಅದು ಮುಗಿಯೋಕ್ಕೆ 12 ಮೇಲಾಗತ್ತೆ. ಬಟ್ ನಾಳೆ ಇಬ್ರಿಗೂ ಕೆಲಸ, ಸೊ ಹೋಗೋಣ.
ಈಗ already done for the day.
Yeah,
Weekend ಮುಗೀತು.
ಪೀಸ್.
Okay, bye.